ನಮಸ್ಕಾರ ಎಲ್ಲರಿಗೂ, welcome back to Brunda badri YouTube channel. ಇವತ್ತಿನ ವ್ಲಾಗ್ ನಾನು ಇವಾಗ ಸ್ಟಾರ್ಟ್ ಮಾಡಿರ್ತೀನಿ ರೀ. ಬೆಳಗ್ಗೆ ಹನ್ನೊಂದು ಗಂಟೆಗೆ ಎದ್ದೆ, ಹತ್ತುವರೆ ಆಗಿತ್ತು. ಸೊ ನಿನ್ನೆ ಮಲ್ಕೊಳ್ಳೋದು ಲೇಟ್ ಆಯ್ತು, ಭಾಳ ಲೇಟ್ ಆಯಿತು. ಹೀಗಾಗಿ ಹನ್ನೊಂದು ಗಂಟೆ ಹತ್ತುವರೆಗೆ ಎದ್ದೆ. ಎದ್ದು ಇಡ್ಲಿಗೆ ರೆಡಿ ಮಾಡ್ಕೊಂಡಿದ್ದೆ ರೀ, ಅಲ್ಲ ಫ್ರೈ ಮಾಡ್ಕೊಂಡಿದ್ದೆ. ಉಳ್ಳಾಗಡ್ಡಿ, ಟೊಮ್ಯಾಟೊ, ಮೆಣಸಿನ್ಕಾಯಿ, ಚಕ್ಕಿ, ಏಲಕ್ಕಿ, ಲವಂಗ ಎಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊಂಡು ಅದು ಆರಿಸಿ ಆಮೇಲೆ ಮಿಕ್ಸಿ ಮಾಡ್ಕೊಂಡಿದ್ದೆ. ಈ ಕಡೆ ಇಡ್ಲಿಗೆ ಇಟ್ಟೀನಿ ರೀ. ಇಡ್ಲಿ ಇನ್ನೂ ಆಗಿಲ್ಲ. ನನ್ನ ಮಗಳದ್ದು ಊಟ ರೀ, ಇದು ಊಟ ಆಯಿತು. ಸೊ ಇವಾಗ ನಾವು ಟಿಫನ್ ಮಾಡೋಣ ಅಂದ್ಕೊಂಡು ಆಕೆ ಎಲ್ಲ ಹಾಲ್ನಾಗ ಆಡ್ಸ ಆಡ ಆಟ ಆಡಕ್ಕೆ ಕೊಟ್ಟು ಬಿಟ್ಟು ಬಂದೀನಿ ರೀ. ಆಕೆಲ್ಲ ಅಲ್ಲಿಗೆ ತಾಳೆ ಮತ್ತೆ ನಂದು ಸಾಂಬಾರು ಆಗೋಗ್ತದೆ. ಬರೀ ಫುಲ್ ಡೇ ಇರ್ತೈತೆ ನೋಡೋಣಂತೆ. ಇವಾಗ ಸ್ವಲ್ಪ ನೀರು ಹಾಕೊಂಡಿನಿ ರೀ. ಇದಕ್ಕೆ ಇವಾಗ ಒಂಚೂರು ಅರ್ಶಿನ ಪುಡಿ, ಒಂದು ಸ್ಪೂನ್ ಖಾರ, ಒಂದು ಸ್ಪೂನ ಸಾಂಬಾರು ಪೌಡ್ರ್, ಆಮೇಲೆ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಅದನ್ನು ಮಿಕ್ಸ್ ಮಾಡ್ಕೊಳ್ಳೋಣ ರೀ. ಆಮೇಲೆ ಇದಕ್ಕೆ ಒಂದು ಸ್ವಲ್ಪ ಬೆಲ್ಲ ಹಾಕಲೇಬೇಕು. ಬ್ಯಾಳೆ ಇಟ್ಕೊಂಡು ಮಾಡೋಕ್ಕಿಂತ ಈ ಥರ ಮಾಡೋ ಸಾಂಬಾರು ಈಸಿ ರೀ ಆ್ಯಕ್ಚುಲಿ. ಇಲ್ಲ ಬರೀ ಉಳ್ಳಾಗಡ್ಡಿ, ಟೊಮ್ಯಾಟೊ, ಮೆಣಸಿನ್ಕಾಯಿ ಚೆಂದ ದೊಡ್ಡ ದೊಡ್ಡದಾಗಿ ಕಟ್ ಮಾಡಿಕೊಂಡು ಫ್ರೈ ಮಾಡ್ಕೋಬೇಕ್ರಿ. ಒಂದಕ್ಕೆ ಲವಂಗ, ಚಕ್ಕಿ, ಏಲಕ್ಕಿ ಎಲ್ಲ ಹಾಕಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡು ಅದು ಆರದ್ಮೇಲೆ ಮಿಕ್ಸಿಗೆ ಹಾಕಿಬಿಟ್ಟು ಆಮೇಲೆ ಒಗ್ಗರಣೆ ಕೊಟ್ಬಿಟ್ರೆ ಮುಗೀತು, ಸಾರು ರೆಡಿ. ಕುಕ್ಕರಿಗಿಟ್ಟು ಕುಕ್ಕರ್ ಮೂರು ತಾಸು ವಿಸಿಲ್ ಊದಿ ಆಮೇಲೆ ಅದನ್ನೆಲ್ಲ ಮಾಡ್ಕೊಳ್ಳೋ ಅಷ್ಟ್ರಾಗೆ ಇಡ್ಲಿ ತಿನ್ನೋ ಮನಸ್ಸೇ ಹೋಗ್ಬಿಟ್ಟಿರ್ತದೆ. ಎಲ್ಲ ಹಾಕಾಯ್ತು ರೀ. ಆಮೇಲೆ ಸ್ವಲ್ಪ ಉಪ್ಪು ಟೇಸ್ಟ್ ನೋಡ್ಕೊಂಡು ಉಪ್ಪು ನೋಡಿಕೊಂಡು ಉಪ್ಪು ಮಿಕ್ಸ್ ಮಾಡಿಬಿಟ್ರೆ ಸಾರು ರೆಡಿ.
ಟೈಮ್ ನನ್ನ ಅಡ್ಗೆ ಫೇಲ್ ಆಗಿದ್ರಿ, ಗೊತ್ತಿಲ್ಲ. ನಿನ್ನೆ ಇಡ್ಲಿ ನೀಟಿದ್ದಲ್ಲ, ಹಿಂಗೆ ಬಂದುಬಿಟ್ಟವ್ರಿ. ಇಡ್ಲಿನೂ ಅಷ್ಟು ಪ್ರಾಪರಾಗಿ ಬಂದಿಲ್ಲ, ಎಲ್ಲನೂ ಸೇಮ್ ಬಂದ್ಬಿಟ್ಟವ. ಸೊ ಇಷ್ಟು ಹಿಟ್ಟೆಲ್ಲ ವೇಸ್ಟ್, ಬೇಡ ಅನ್ನಿಸ್ತ್ರಿ ತಿನ್ನಕ್ಕೆ. ಯಾಕೋ ಭಯ ಆಯ್ತು ತಿನ್ನಕ್ಕೆ, ಬೇಜಾರಾಗತ್ತು. ಆ ಸಾಂಬಾರು ಗಿಂಬಾರೆಲ್ಲ ಮಾಡಿ ಇವಾಗ ಇಡ್ಲಿ ಕೈ ಕೊಡ್ತಲ್ಲ, ಬೇಜಾರಾಗ್ಲಿಕತ್ತು. ನಮ್ಮಮ್ಮ ಎಲ್ಲ ಇರಲಿ ಪರವಾಗಿಲ್ಲ ಮಾಡಿ ನೋಡು ಬರ್ತದ ಅಂತಂದ್ಲು. ಬಟ್ ನಂಗೆ ಇಷ್ಟ ಆಗಂಗಿಲ್ಲ. ಒಂದ್ಸಲ ಹಂಗೆ ಕೆಡ್ತ ಸುಮ್ಮನೆ ಹೊಟ್ಟೆ ಕೆಡ್ಸ್ಕೊಳ್ಳೋದು ಬೇಡ ಅಲ್ಲ. ಹೊಟ್ಟೆ ಕೆಡ್ಸೋದು ಯಾರಿಗೆ ಯಾರಿಗೆ ಬೇಕು? ಅದಕ್ಕೆ ದೋಸೆ ಹಿಟ್ಟು ಆರ್ಡ್ರ್ ಹಾಕಿದ್ದೆ ರೀ. ದೋಸೆ ಹಿಟ್ಟು ಬಂತು. ನಂಗೆ ಯಾವತ್ತೂ ನಂದು ಇಡ್ಲಿ ಕೆಟ್ಟಿಲ್ಲ. ಅಟ್ಲೀಸ್ಟ್ ಇಡ್ಲಿ ಕೆಟ್ಟರೆ ಅಂತಂದ್ರೆ ಗಟ್ಟಿ ಆಗ್ತಾವ್ರಿ. ಬಟ್ ಇದು ಯಾಕೆ ಆ ಥರ ಬಂತು ನಂಗೆ ಗೊತ್ತಿಲ್ಲ. ಬಟ್ ಬೇಜಾರಾಗ್ಲಿತ್ತು. ಹಿಟ್ಟು ತರಿಸಿದ್ದಾರೆ, ದೋಸೆ ಹಾಕೋಣ. ಭಾಳ ಬೇಜಾರಾಗ್ಲಿತ್ತು. ಇಷ್ಟಪಡೋದು ನೀರೇ ಮಾಡ್ಕೊಂಡಾಗ ಹಂಗೆ ಕೆಡ್ತಂದ್ರೆ ಎಷ್ಟು ಬೇಜಾರಾಗ್ತದಲ್ಲ. ಅದು ಸಾಂಬಾರು ಆದ್ಮೇಲೆ ನೋಡಿದೆ ನಾನು ಇಡ್ಲಿ ಆಗಿದ್ದು. ದೋಸೆ ಹಾಕೊಂಡೆ ನಾನು. ಹೇಳಿದ್ದೆ ರೀ ನಮ್ಮ ಮನೆಯವ್ರಿಗೆ, ಯಾಕೋ ನಿನ್ನೆ ಇಡ್ಲಿ ದೋಸೆಗೆ ಹಾಕ್ತೀನಿ ಅಂತಂದೆ. ಚೀಸ್ ದೋಸೆ ಮಾಡ್ಕೊಡ್ತೀನಿ ರೀ, ಮಾಡ್ತೀನಿ ರೀ ಅಂತಂದೆ. ಏ ಬೇಡ ಬೇಡ, ನಂಗೆ ಇಡ್ಲಿ ಹಾಕು ಅಂತ. ಕಡೆಗೆ ಏನು ಬಂತು, ದೋಸೆ ತಿನ್ನೋದು. ರಾಘವೇಂದ್ರ ಇರ್ಲಾರ್ದು ತಿರುಗಿ ಬಿಟ್ಕೊಂಡಂಗೆ ಅಂತಾರಲ್ರಿ ಇದಕ್ಕೆ ಅಂತ. ತೀರ ನೋಡು ಹೋಗ, ಇದಕ್ಕೇನು ದೋ ಇಡ್ಲಿ ಅಂತವ ಸಿ ನೋಡ್ರಿ. I don't think so this is idli. ಎಲ್ಲ ನಾರ್ಮಲ್. ಅದು ಏನಾಯ್ತು ಗೊತ್ತಾ, ಆ್ಯಕ್ಚುಲಿ ಇನ್ನೊಂದು ಸ್ವಲ್ಪ ಮಿಸ್ಟೇಕ್ ಆಯಿತು. ಬಿಸಿನೀರು ರವೆ ಹಾಕ್ತೀವಲ್ಲ, ಸೊ ನೀರು ಕಮ್ಮಿ ಬಿದ್ದುಬಿಟ್ಟಿತ್ತು, ಗಂಟು ಗಂಟು ಆಗ್ಬಿಟ್ಟಿತ್ತು ರವೆ. ಅದನ್ನು ನೀಟಾಗಿ ಮಾಡಿ ಫುಲ್ ಕೈ ಆಡ್ಸೆಲ್ಲ ಮಾಡಿದ್ರೆ ಅದ್ರಾಗ ಏನೋ ಮಿಸ್ಟೇಕ್ ಆಯಿತೋ ಏನೋ ಗೊತ್ತಿಲ್ಲ. ಮೇ ಬಿ ಅದೇ ಅಂದ್ಕೊಂಡಿನಿ ನಾನು. ಇಲ್ಲಾಂದ್ರೆ ನಂದು ಯಾವತ್ತೂ ಇಡ್ಲಿ ಕೆಡಂಗಿಲ್ಲ ನಂದು. ಮತ್ತು ಅವು ಉಬ್ಬಿ ಮ್ಯಾಲೆ ಬಂದಿದ್ರಿ ಹಿಟ್ಟು. ನಾ ಬಂದಿದ್ದರಪ್ಪ ಕೆಟ್ಟಿಲ್ಲ ಅಂತ ಹಿಂಗೆ ಅಂದ್ಕೊಂಡೆ, ಅದು ನನಗೆ ಆಟ ಆಡಿಸ್ತು. ಹಿಂಗೆ ಯಾವ್ದ್ರ ಹಿಂಗೆ ಆಗೈತೇನ್ರಿ ಈ ಥರ. ನಾ ಇವನ್ ಮದ್ವೆದಾಗ ಫಸ್ಟ್ ಟೈಮ್ ಇಡ್ಲಿ, ನನ್ನ ಜೀವನದಾಗ ಫಸ್ಟ್ ಟೈಮ್ ಇಡ್ಲಿ ಮಾಡ್ದಾಗೂ ಈ ಥರ ಕೆಟ್ಟಿರಲಿಲ್ಲ ನಾನು idli. This is the first time.
ನಮ್ಮಮ್ಮ ವಿಡಿಯೋ ಕಾಲ್ ಮಾಡಿ ತೋರ್ಸ, ನಮ್ಮಮ್ಮ ನಗ್ಲಿಗತ್ತಾಳ. ಇಡ್ಲಿ ರವೆ ಹಾಕಿಲ್ಲ ಕೇಳ್ತಾಳ ಅಮ್ಮಮ್ಮ ಶಾಣೆ. ತೊಳೆದತ್ರ ಆಯಿತು, ಇವಾಗ ಮಲಗಿಸ್ಲಿರ್ತೀನಿ. ಏಕೆಂದ್ರೆ ಮಕ್ ಸುಮ್ಮನೆ ಕೂಡ್ಸೋದೇನೋ ಅಂತ ರೆಡಿ ಮಾಡ್ಸೋಣ ಅಂತ ಮಲಗ್ಸಾತೀನಿ. ನೋಡುವ, ಡ್ರ್ಯಾಗನ್ ಫ್ರೂಟ್ಸ್ ತರ್ತಿದ್ದೆ, ಚೆನ್ನಾಗಿ ನಡೀತಂತ ಹಾಕು. ಸೊ ತೊಗೊಂಬಂದಿದ್ರು, ಇವಾಗ ತಿನ್ನೋಣ. ಶಿವಾಗಲಿ. ಮಗಳಿಗೆ ಸ್ವರ್ಣಾಮೃತ ಹಾಕ್ಸ್ಕೊಂಬರಕ್ಕೆ ಹೊಂಟೀವ್ರಿ. ಇವತ್ತು ಐದು ಗಂಟೆವರೆಗೂ ಅಷ್ಟೇ ಇದೆ ಅಂತ ಹೇಳಿದ್ರು ಅವರು, ನಕ್ಷತ್ರ ನಕ್ಷತ್ರ. ಸೊ ಇವಾಗ ಹೊಂಟೀವಿ ಹಾಕ್ಸ್ಕೊಂಬರಕ್ಕೆ. ಇಲ್ಲಿ ಹತ್ರ ಅದ, ಒಂದು ಇನ್ನೂರು ಮೀಟ್ರ್ ಆಗ್ತದೆ ನಮ್ಮ ಮನೆಯಿಂದ ಅಷ್ಟೇ. ನಿನ್ನೆನೆ ಹೋಗೋಣ ಅಂದ್ಕೊಂಡ್ವಿ ಹೊರಗೆ. ನಿನ್ನೆಯಿಂದ ಇವತ್ತು ಬೆಳಗ್ಗೆವರೆಗೂ ಇತ್ತದು. ನಿನ್ನೆ ಹೋಗೋಣ ಅಂದ್ಕೊಂಡ್ವಿ, ನಿನ್ನೆ ಅಮಾಸೆ ಅಲ್ಲ, ಸೊ ಹೊರಗೆ ಹೋಗೋದು ಬೇಡ ಅಂದ್ಕೊಂಡು ಇವಾಗ ಹೊಂಟೀವಿ. ಮಳಿ ಬ ಹೋಯ್ತು, ಮಳಿ ಬಂದು ಹೋಯ್ತು. ಹೋಗಿ ಪಟ್ ಅಂತ ಹೋಗಿ ಹಾಕ್ಸ್ಕೊಂಡ್ ಬಂದ್ಬಿಡ್ತೀವಿ.
ಎಲೆಕ್ಟ್ರಿಕಲ್.
ಎಲೆಕ್ಟ್ ಅದು ಫಸ್ಟ್ ಸ್ಟ್ಯಾಂಡರ್ಡ್ ಆಗಿತ್ತು.
ಹಾ
E L E C T R I C A L.
ಹಾ Socket.
S S
ಒಲ್ಲಂತ.
Socket.
ಎದ್ ಮತ್ ಕಲ್ತಾಳ ಅದನ್ನ.
S O C K E T.
Switch.
S W I T C H.
ಒಲ್ಲ ನಿನ್ನ ಬೀಳ್ತಾವ ಲತ್ತಿ machine.
M A T M A R.
ಹಾ. M A C H I.
M A C H I.
ಹೆಂಗ್ ಚುಂಟದ್ಲು?
ಕಡೆ.
ಬರೇ ಬರೇ ಕಂಪ್ಲೇಂಟ್ ಹೇಳ್ತಿಲ್ಲಪ್ಪ, ಕಡದ್ಲು ಚುಟದ್ಲು ಅಂತ.
ಕಡೆ.
ಹೆಂಗ್ ಚುಂಟದ್ಲು?
ಅವನಿಗೆ ಅರ್ಧ ನಿದ್ದೆಗದ.
ನೀ ನಿದ್ದೆ ಬಂದದೇನು? ಹೊಟ್ಟಾಗ ಚುಂಟದ್ಲು. ಬೈತೀನಿ ಅದಕ್ಕೆ.
ನೋಡಿ, ಸ್ಯಾಡ್ ಆಗ್ಲತ್ತಾಳ, ನೀ ಅಳ್ಳಗತ್ತಾನ. ನೋಡ್ತಾಳ ನೋಡಲ್ಲ ಈಗ.
ಅಲ್ಲಪ್ಪ, ನೀನು ಪ್ರೀತಿ ತಂಗಿ ಹೇಳಿಲಕ್ಕಿ. ತಿನ್ನು ಫಸ್ಟ್, ತಿನ್ನೋದು. ಹ್ಞೂ, ತಿಂದೇಳು. ಹ್ಞೂ, ಮತ್ತು ನೀ ಯಾಕೆ ಆಕಿನ ಮುಖದ ಹತ್ರ ಮುಖ ಒಯ್ಬೇಕು ಬಾಯಿ ಹತ್ರ?
ದಿನ ಕಡಿತಾಳ ಅನ್ನಕ್ಕಿ.
ಮತ್ತೆ ದಿನಾ ಚುಂಟದ ದಿನ ಬ್ಯಾನ್ ಆಗಲಿ, ಇವತ್ತು ಬ್ಯಾನ್ ಆಗ್ತದೆ
ಹ್ಮ್ ಇವತ್ತು ಬ್ಯಾನ್ ಆಗ್ಲತ್ತದ.
ಯಾಕೆ? ಏ ಸಾರಿ, ನನ್ನಾಗ ಯಾಕೆ ಕೈದಕ್ಕೆ ಚೂಡ್ತೇವನಿಗೆ ಬೈದಿ ನೋಡಪ್ಪ. ನೋಡ್, ತಂಗಿಗೆ ಹರ್ಟ್ ಆಗ್ತದ ನೋಡು.
ನೋಡ್, ಲವ್ ಮಾಡ್ತಾಳ ನೋಡು.
ನೋಡಿ, ನೀ ಹಳ್ಳಿಗೆ ಹತ್ರ ಪಾಪ ಪುಕ್ಕ ಸಣ್ಣ ಮಾಡ್ಯದ ನೋಡೋದು.
ಕಡೆ ಕಡೆ.
ನಿಂಗೆ ನಿದ್ದೆ ಬಂದದೇನು?
ಬಂದ ಕಣ್ಣು ತೆಗಿಲಾಕಿದ್ದವ ನಾನೇ ಫೋರ್ಸೇಬಲ್ ಎಬ್ಸಿನಿ.
ಓಡಾಡ ಮುನ್ನ.
No.
ನೀ ಬಾ, ಕೆಳಗ್ ಬಾ.
Sorry, no. Sorry, no.
ಸಾರಿ ಏನಂತಂಗೆ ಅಣ್ಣಾಗ?
ಜೋರು.
ಸಾರಿ ಏನು ಅಧ್ಯಕ್ಷ?
ನಾ ಜೋರು.
ಮಲ್ಕೊಂಡ್ಬಿಟ್ರಿ ನಮ್ಮ ಗುಂಡಮ್ಮ. ಇವಾಗ ರೈಸ್ ತಿನ್ನಂಗೆ ಆಯ್ತು ಅಂತ ರೈಸ್ ಅವ್ರು ಹಾಕಂತೇಳಿ ನಾವು ಸ್ಪೈಸಿ ಫುಡ್ಡ ಒಂದು ರೈಸ್ ಹಾಕಂತೇಳಿ ನಾನು ದೋಸೆ ಇಟ್ಟೆಲ್ಲ ಸ್ವಲ್ಪ ದೋಸೆ ತಿಂದು ಆಮೇಲೆ ರೈಸ್ ತಿನ್ನೋಣ. ಇವಾಗ ದೋಸೆ ಹಾಕಿ ದೋಸೆ ತಿಂದು ರೈಸ್ ತಿಂದು ಮಲ್ಕೋತೀನಿ. ನಾಳೆ ನಮ್ಮ ಅಕ್ಕ ಬರ್ತೀನಿ ರೀ, ದೊಡ್ಡಕ್ಕ. ಒಂದು ತಿಂಗಳು ಆಯ್ತೈತೆ ಆಕಿನ ಮಗನ ನೋಡಿ ಮಗಳು ನೋಡ್ಲಾರೆ. ಸೊ ಹಿಂಗಾಗಿ ಬರ್ಲೈತ ಆಕಿ ನಾಳೆ. ಆಕೆ ಬಂದ್ಮೇಲೆ ಸ್ವಲ್ಪ ಹೊರಗೆ ಹೋಗೋಣ ಅಂದ್ಕೊಂಡಿವಿ, ನೋಡೋಣ ಏನಾಗುತ್ತೆ. ದೋಸೆನೂ ಹಾಕ್ತೆ, ಫುಡ್ಡು ಬಂತ್ರಿ. ಸೊ ಇವಾಗ ಫುಡ್ಡು ಬಂದಾಯಿತು, ಊಟ ಮಾಡಿಬಿಡ್ತೀವಿ. ಪ್ಯಾಕಿಂಗ್ ಎಲ್ಲ ಸಖತ್ತಾಗಿ ಮಾಡಿಕೊಟ್ಟಿರ್ತಾರಂತೆ, ನೋಡೋಣ ರೀ ಹೆಂಗದ ಪ್ಯಾಕಿಂಗ್. ಹ್ಞೂ ನೈಸ್. ಕೋಕ್ ಆರ್ಡ್ರ್ ಮಾಡಿದ್ವಿ ಒಂದು, ಸೊ ಬಿರಿಯಾನಿ ಆರ್ಡ್ರ್ ಮಾಡಿದ್ವಿ.
ವೆಜ್.
ಕೋಕ್ ಬೇಕು, ವೆಜ್ ಬಿರಿಯಾನಿ ಆರ್ಡ್ರ್ ಮಾಡಿದ್ವಿ. ಕೋಕ್ ಬೇಕಂತ ಚಂದ ನೋಡಿ Coke bottle. It's nice. ಈ ಕೋಕ್ ಬಾಟಲ್ ಬೇರೆ ಇರ್ತದೆ. ಹ್ಞೂ ಯಾವುದಿದು? ಬೇರೂಸ್, ಬೇರೂಸ್ ಹೋಟೆಲ್, ಹೋಟೆಲ್ ಬೇರೂಸ್. ಹ್ಞೂ ಹ್ಞೂ ನೈಸ್. ಸ್ವೀಟ್ ಕೊಟ್ಟ. ಹ್ಞೂ
ಹ್ಮ್.
ಸಖತ್ತದ ಪ್ಯಾಕಿಂಗ್. ಫುಲ್ ಬಿಸಿ ಬಿಸಿನೇ ಇದೆ, ಉಗಿ ಬರತ್ತದ ನೋಡ್ರಿ. ನೀಟಾಗಿ ಪ್ಯಾಕ್ ಮಾಡ್ಯಾರ. ಚಲೋ ಅದ ರೀ, ಟೇಸ್ಟ್ is nice. ನೋಡ್ರಿ, ಇಲ್ಲಿ ಕೊಡೋಣ, ಇಲ್ಲಿ ಕೊಡೋಣ, ಕೊಟ್ಬಿಡ್ರಿ.
ಹ್ಮ್. ಹ್ಮ್.
ಒಂದು ಸ್ಪೂನ್ ತೊಗೊಂಡ್ಬಿಡ್ಬೇಕಿಲ್ಲ ರೈಸಿಗೆ. ಸ್ಟಾರ್ಟ್. ಮಸ್ತಾಗಿ ಇಬ್ಬರು ತಿಂದ್ವಿ. ಇವಾಗ ಅಡುಗೆ ಮನೆಯೂ ಕ್ಲೀನ್ ಮಾಡಿದೆ, ಹೋಗಿ ಪಾಚಿ ಮಾಡ್ತೀನಿ ರೀ. ನನ್ನ ಮಗಳು ಮಲ್ಕೊಂಡ ಎದ್ದಿಲ್ಲ ಇನ್ನ. ಇವಾಗ ಹೋಗಿ ಆಕೆ ಸುಬ್ಬಿಗೆ ಎದ್ದಿದ್ಲು. ಆಕೆ ದೃಷ್ಟಿ ತೆಗಿ ದಿನ ದೃಷ್ಟಿ ತೆಗಿಲೇಬೇಕು. ಆಕೆ ದೃಷ್ಟಿ ತೆಗಿಲಿಲ್ಲ ಅಂತಂದ್ರೆ ಆಕೆ ಅರ್ಧ ನಿದ್ದೆ ಎದ್ದು ಬಿಡ್ತಾ ದಿನ. ಆ ದೃಷ್ಟಿ ತೆಗೆದು ರಾಯನ ಪ್ರತಿಕ ಹಚ್ಚಿ ಎಲ್ಲ ದೇವ್ರದ್ದು ಭಂಡಾರ ಹಚ್ಚಿ ಮಲಗ್ಸಿದ್ರೆ ಮಾತ್ರ ಆಕೆ ಮಲ್ಕೋತಾಳ, ಅಂಜಿಕೆ ಇಲ್ಲ ಇದೆ. ಹಾಗೆ ಅದೆಲ್ಲ ಕೆಲಸ ಆಯಿತು. ಇನ್ಮೇಲೆ ಹೋಗಿ ಚಾಚಿ ಮಾಡೋದು. ಸೊ ನಿಮ್ಗೆ ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. See you on the next vlog. Good night.